ಪ್ರೀತಿಯ ಸಹೋದರ ಸಹೋದರಿಯರೇ, ಕ್ರಿಸ್ತನ ಆಗಮನ ಈ ಒಂದು ವಾರದಲ್ಲಿ ನಾವು ಇದ್ದೇವೆ. ಕ್ರಿಸ್ತನ ಬರೋಣವನ್ನು ನಾವು ನಿರೀಕ್ಷಿಸುತ್ತಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಈ ಕ್ರಿಸ್ಮಸ್ ಟ್ರೀ ಹೇಗೆ ಬಂತು ಎಂಬುದಾಗಿ ನಾವು ಸ್ವಲ್ಪ ಧ್ಯಾನಿಸೋಣ. ಸುಂದರವಾಗಿ ಅಲಂಕರಿಸಲ್ಪಟ್ಟ ನಿತ್ಯ ಹರಿದ್ವರ್ಣದ ಮರ ಬಣ್ಣ ಬಣ್ಣದ ದೀಪಗಳೊಂದಿಗೆ ಬೆಳಗುವ ನೆನಪುಗಳು ಪ್ರೇರೇಪಿಸುತ್ತಾ ಕ್ರಿಸ್ಮಸ್ ಮರವು ಅತ್ಯಂತ ಪ್ರೀತಿಯು ಮತ್ತು ಪ್ರಸಿದ್ಧವಾಗಿದೆ. ಕ್ರಿಸ್ಮಸ್ ಟ್ರೀ ಅಲಂಕಾರದ ಜರ್ಮನಿಯಲ್ಲಿ ಪ್ರಾರಂಭವಾಯಿತು. ಈ ಕ್ರಿಸ್ಮಸ್ ಟ್ರೀನ ಮೊದಲನೇದಾಗಿ ಅಲಂಕಾರ ಮಾಡ್ತಿದ್ದು ಜರ್ಮನ್ ದೇಶದಲ್ಲಿ. 700ರ ಮೊದಲಾರ್ಧದಲ್ಲಿ ಈ ಕ್ರಿಸ್ಮಸ್ ಟ್ರೀನ ಒಂದು ಅಲಂಕೃತ ಮಾಡ್ತಾಯಿದ್ರು. ಆಧುನಿಕ ಕ್ರಿಸ್ಮಸ್ ವೃಕ್ಷದ ಇತಿಹಾಸವು ಹೋಗುತ್ತದೆ. 16ನೇ ಶತಮಾನದಲ್ಲಿ ಜರ್ಮನಿಯಲ್ಲಿಗೆ ಹಿಂತಿರುಗಿ ಆಲ್ಫೋನೆಸ್ 561ರ ದಿನಾಂಕದ ಪ್ರಕಾರ ಯಾವುದೇ ಬರ್ಗರ್ ಹೊಂದಿರುವುದಿಲ್ಲ. ಕ್ರಿಸ್ಮಸ್ಗೆ ಒಂದಕ್ಕಿಂತ ಹೆಚ್ಚು ಪೊದೆಗಳು 8 ಬೂಟುಗಳ ಉದ್ದ ಅಲಂಕಾರಗಳ ಮೇಲೆ ತೂಗಾಡಿದವು. ಈ ಸಮಯದಲ್ಲಿ ಮರವನ್ನು ಗುಲಾಬಿಗಳನ್ನು ಕತ್ತರಿಸಲಾಯಿತು. ಬಹುಬಣ್ಣದ ಸ್ಮಾರ್ಟ್ ಬರ್ಗ್ನಲ್ಲಿ ವ್ಯಾಪಕವಾದ ಅಭ್ಯಾಸವಿತ್ತು. 17ನೇ ಶತಮಾನದಲ್ಲಿ ವೈಟ್ ಕ್ರಿಸ್ಮಸ್ ಮರ ಜರ್ಮನಿಯ ಮೂಲಕ ಹರಡಿತು. ಸ್ಕಾಂಟಾನಿಯೋ ಮರವನ್ನು ವ್ಯಾಪಕವಾಗಿ ಅಲಂಕರಿಸಲಾಗಿತ್ತು. ಪ್ರಾಟೆಸ್ಟೆಂಟ್ ಸುಧಾರಕ ಮಾರ್ಟಿನ್ ಲೂಥರ್ ಅವರು ಮೊದಲು ಬೆಳಕು ಚೆಲ್ಲಿದರು ಎಂದು ನಂಬಲಾಗಿದೆ. ಈ ಮಾರ್ಟಿನ್ ಲೂಥರ್ ಅವರು ಸಂಜೆಯ ಹೊತ್ತಿನಲ್ಲಿ ಈ ಒಂದು ಮರಗಳು ಸಂಜೆಯ ಹೊತ್ತಿನಲ್ಲಿ ಮರಗಳನ್ನು, ಎತ್ತರ ಎತ್ತರವಾದಂಥ ಮರಗಳನ್ನು ವೀಕ್ಷಿಸುತ್ತಿದ್ದಾಗ ಆ ಮರಗಳ ಮಧ್ಯದಲ್ಲಿ ನಕ್ಷತ್ರಗಳು ಕಾಣಿಸ್ತವೆ. ಈ ಒಂದು ಪರಿಕಲ್ಪನೆ ಮತ್ತು ಕ್ರಿಸ್ಮಸ್ ಒಂದು ನಕ್ಷತ್ರದ ಒಂದು ಪರಿಕಲ್ಪನೆಗಳು ಸಹ ಮಾರ್ಟಿನ್ ಲೂಥರ್ಗೆ ಬಹಳ ಒಂದು ಉತ್ತೇಜನವನ್ನು ಕೊಡ್ತದೆ. ಆದ್ದರಿಂದ ಮಾರ್ಟಿನ್ ಲೂಥರ್ ಏನು ಮಾಡ್ತಾರೆ ಅಂದರೆ, ಈ ಒಂದು ಕ್ರಿಸ್ಮಸ್ ಟ್ರೀನ ಚಿಕ್ಕ ಒಂದು ಮರನ ಮನೆಗೆ ತಂದು ಅವರು ನೋಡಿದಂತಹ ಕ್ರಿಸ್ಮಸ್ ಟ್ರೀ, ಕ್ರಿಸ್ಮಸ್ ಮರದ ಹಿಂಭಾಗದಲ್ಲಿ ನಕ್ಷತ್ರಗಳು ಹೊಳೆಯುವ ಪ್ರಕಾರ ಮನೆಗೆ ತಂದಂಥ ಚಿಕ್ಕ ಒಂದು ಕ್ರಿಸ್ಮಸ್ ಮರವನ್ನು ಮನೆಯಲ್ಲಿಟ್ಟು ಅದಕ್ಕೆ ಮೇಣದ ಬತ್ತಿ ತೂಗಾಡುವಂತೆ ಅದಕ್ಕೆ ತುದಿಗಳಲ್ಲಿ ಅದನ್ನು ಜೋಡಿಸ್ತಾರೆ. ಆಗ ಅದು ಒಂದು ರೀತಿಯಲ್ಲಿ ನಕ್ಷತ್ರದ ಹಾಗೆ ಕಾಣಿಸ್ತದೆ. ಇದು ಒಂದು ಪ್ರಸಿದ್ಧವಾಗ್ತಿದೆ.
ಇಂಗ್ಲೆಂಡ್ನಲ್ಲಿ ಈ ಸಂಪ್ರದಾಯವನ್ನು ಜರ್ಮನ್ ರಾಜಕುಮಾರ ಆಲ್ಬರ್ಟ್ ಪತಿ ಜನಪ್ರಿಯಗೊಳಿಸಿದರು. ರಾಣಿ ವಿಕ್ಟೋರಿಯಾ ಜರ್ಮನ್ ವಲಸಿಗರು ಕ್ರಿಸ್ಮಸ್ ವೃಕ್ಷವನ್ನು 17ರಲ್ಲಿ ಅಮೆರಿಕಕ್ಕೆ ತಂದರು. ಆದುದರಿಂದ ಈ ಒಂದು ಕ್ರಿಸ್ಮಸ್ ಟ್ರೀ, ಯೇಸು ಕ್ರಿಸ್ತ ನಾವು ವಾಕ್ಯದಲ್ಲಿ ನೋಡುವ ಪ್ರಕಾರ ನನ್ನಲ್ಲಿದ್ದು ಫಲ ಕೊಡದ ಪ್ರತಿಯೊಂದು ಕೊಂಬೆನ ನಾನು ತೆಗಿತೀನಿ ಅಂತ ನಾವು ವಾಕ್ಯದಲ್ಲಿ ನೋಡ್ತೀವಿ. ಈ ಒಂದು ಕ್ರಿಸ್ಮಸ್ ಟ್ರೀ ಒಂದು ಹಸಿರು ಚಿಹ್ನೆ, ಒಂದು ನವ ಉತ್ಸಾಹ ಮತ್ತು ಒಂದು ಶುಭದ ಸಂಕೇತವಾಗಿದೆ. ಅದು ಕ್ರೈಸ್ತರು ಈ ಒಂದು ಆಚರಣೆಗೆ ಬರ್ತಾರೆ. ಕ್ರಿಸ್ಮಸ್ ಟ್ರೀ ಅಲಂಕಾರಗೊಳಿಸುವುದು, ಅದಕ್ಕೆ ಬಾಲ್ಗಳನ್ನ ನೇತಾಕೋದು, ಮತ್ತು ಮೇಣದ ಬತ್ತಿ, ಸ್ಟಾರ್ಗಳನ್ನ, ಆಮೇಲೆ ಸಾಕ್ಸಿನಲ್ಲಿ ಕೆಲವೊಂದು ಗಿಫ್ಟ್ಗಳನ್ನ ಆ ಟ್ರೀಗೆ ಕಟ್ಟೋದು, ಇದೆಲ್ಲ ಒಂಥರ ಅಲಂಕೃತವಾಗಿ ಅದನ್ನು ವಿನ್ಯಾಸಗೊಳಿಸ್ತಾರೆ ಆ ಒಂದು ಮರನ. ಆದುದರಿಂದ ಕ್ರಿಸ್ಮಸ್ ಸಹ, ಕ್ರಿಸ್ಮಸ್ ಟ್ರೀ ಒಂದು ಈ ಹಸಿರಿನ ಚಿಗುರು, ವಸಂತ, ಇದಕ್ಕೆಲ್ಲ ಸೂಚನೆ ಆಗಿದೆ. ಕ್ರಿಸ್ತನ ಒಂದು ಆಗಮನದ ಕಾಲಕ್ಕೆ ಇದು ಒಂದು ಶುಭ ಸಂಕೇತವಾಗಿದೆ. ಅದರಿಂದ ಎಲ್ಲ ವಿಶ್ವದಾದ್ಯಂತ ಕ್ರೈಸ್ತರು ಕ್ರಿಸ್ಮಸ್ ಟ್ರೀ ಡೆಕೋರೇಟ್ ಮಾಡಿ ಮನೆಗಳಲ್ಲಿ ಇಡುತ್ತಾರೆ. ಅದನ್ನು ಇಟ್ಟು ಆನಂದ ಪಡ್ತಾರೆ. ಬಣ್ಣ ಬಣ್ಣದ ಲೈಟ್ಗಳನ್ನ ಇದನ್ನೆಲ್ಲ ಅಳವಡಿಸ್ತಾರೆ. ಅದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಿದೆ. ಮಾರ್ಟಿನ್ ಲೂಥರ್ ಇದನ್ನು ಮೊದಲು ಪ್ರಾರಂಭಿಸಿದರು. ಆದುದರಿಂದ ಎಲ್ಲ ಒಂದು ಸಂಕೇತಗಳಿಗೆ ಒಂದೊಂದು ಇತಿಹಾಸವಿದೆ. ಕ್ರಿಸ್ಮಸ್ ಹಬ್ಬ ನಿಮ್ಮೆಲ್ಲರಿಗೂ ಶಾಂತಿ, ಪ್ರೀತಿ ಕೊಡಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್.